ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು ಜನ ದೇವರೇ ಇಲ್ಲ ಅಂತ ಹೇಳ್ತಾರೆ ಅಲ್ವಾ? ದೇವರು ಅಂತಂದರೆ ಎಲ್ಲ ದೇವ್ರುಗಳು ಅಷ್ಟೇ ನಮ್ಮ ಪಾಲಿಗಿರೋದಿಲ್ಲ. ನಾವು ಕಷ್ಟ ಅಂತ ಅನುಭವಿಸ್ತಿರ್ಬೇಕಾದ್ರೆ ಯಾವ ದೇವ್ರುಗಳು ಇರೋದಿಲ್ಲ, ಎಲ್ಲ ದೇವ್ರುಗಳು ನಮ್ಮ ಕೈ ಬಿಟ್ಬಿಟ್ಟಿರ್ತಾರೆ ಅಂತ ನಾವು ಹೇಳ್ತೀವಿ. ನಾವು ಕಷ್ಟದಲ್ಲಿರಬೇಕಾದ್ರೆ ನಾವೊಂದು ದೇವರು ಸ್ಮರಣೆ ಅಂತ ಮಾಡ್ತೀವಲ್ಲ, ನಾವು ದೇವ್ರ ಹತ್ರ ಕುತ್ಕೊಂಡು ಬೇಡ್ಕೋತೀವಿ, ನಮ್ಮ ಕಷ್ಟ ಹೀಗಿದೆಯಪ್ಪ, ನಮ್ಮ ಕಷ್ಟ ದೂರ ಮಾಡಂತ ಕೇಳ್ಕೊತೀವಿ. ಅವಾಗ ತಕ್ಷಣ ಅನುಗ್ರಹ ಮಾಡಲಿಲ್ಲ ಅಂದರೆ ಎಲ್ಲರ ಮನ್ಸಿಗೂ ಬರೋ ಅಂಥ ಒಂದು ಪರಿಸ್ಥಿತಿ ಇದು ಅಲ್ವಾ? ದೇವ್ರುಗಳನ್ನ ನಂಬಿದ್ದೀವಿ, ದೇವ್ರನ್ನ ಪೂಜೆ ಮಾಡ್ತಾಯಿದ್ದೀವಿ, ಆದರೂ ನಮ್ಗೆ ಕಷ್ಟ ಮಾತ್ರ ದೂರ ಆಗ್ತಿಲ್ಲ. ಯಾವ ದೇವರು ಇಲ್ಲಪ್ಪ, ದೇವರು ಇರೋದು ಬರೀ ಸುಳ್ಳು, ಬರೀ ನಮ್ಮ ನಂಬಿಕೆ ಅಷ್ಟೇ. ದೇವ್ರು ಇದ್ದಿದ್ರೆ ನಮಗಿಷ್ಟು ಕಷ್ಟ ಕೊಡ್ತಾ ಇರಲಿಲ್ಲ ಅಂತ ಸುಮಾರು ಜನದ್ದು ಮನಸ್ಥಿತಿ ಇದು. ಏಕೆಂತಂದರೆ ಕೆಲವೊಂದು ಟೈಮ್ಗಳಲ್ಲಿ ನಾನು ಸಹ ಅದೇ ಥರ ಅಂದ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟಾಗ ಸುಮಾರು ವರ್ಷ ದೇವ್ರ ನಂಬಿ ದೇವ್ರ ಪೂಜೆ ಮಾಡಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬರ್ತಿದ್ದೆ. ನಮ್ಗೆ ದೇವ್ರು ಏನಕ್ಕೆ ನನಗೆ ಒಳ್ಳೇದು ಮಾಡ್ತಿಲ್ಲ, ನನ್ನ ಕಷ್ಟ ಇನ್ನೂ ಜಾಸ್ತಿನೇ ಆಗ್ತಿದೆ ಹೊರತು ಕಮ್ಮಿ ಅಂತೂ ಆಗ್ತಿಲ್ಲ. ಯಾವ ದೇವರು ಇಲ್ಲಪ್ಪ, ಯಾವ ದೇವ್ರ ಪೂಜೆ ಮಾಡಿದ್ರು ಸುಮ್ಮನೆ ವ್ಯರ್ಥ, ಬರೀ ನಮ್ಮ ನಂಬಿಕೆ ಅಷ್ಟೇ. ದೇವ್ರು ಇದ್ದಿದ್ರೆ ನಮ್ಗೆ ಇಷ್ಟೊಂದು ಕಷ್ಟ ಇರಬೇಕಾದ್ರೆ, ನಾವಿಷ್ಟು ಕಣ್ಣೀರು ಹಾಕ್ಬೇಕಾದ್ರೆ ದೇವ್ರುಗಳೆಲ್ಲ ಎಲ್ಲೋಗಿದ್ದಾವೆ, ದೇವ್ರು ನಮ್ಗೆ ಸ್ವಲ್ಪನಾದರೂ ಅನುಗ್ರಹ ಮಾಡ್ತಿದ್ರಲ್ವ ಅಂತ ನಾವು ಸುಮಾರು ಜನ ಈ ಮಾತನ್ನು ಹೇಳ್ತೀವಿ ನಾವು. ಏಕೆ ಅಂತಂದರೆ ನಮ್ಮ ಮನುಷ್ಯನ ಕಷ್ಟ ಬಂದಾಗ ದೇವ್ರನ್ನ ಯಾವ್ಯಾವ ರೀತಿನೆಲ್ಲ ನಾವು ಪೂಜೆ ಮಾಡ್ತೀವಿ, ಯಾವ್ಯಾವ ರೀತಿನೆಲ್ಲ ನಾವು ಒಂದು ಅನುಗ್ರಹ ಅಂತ ಕೇಳ್ತೀವಿ. ಅವಾಗ ಅನುಗ್ರಹ ಮಾಡಲಿಲ್ಲ ಅಂದರೆ ಎಲ್ಲರ ಬಾಯಲ್ಲೂ ಬರೋಂಥ ಮಾತೇ ಇದು ಅಲ್ವಾ? ಯಾಕೆಂದರೆ ಅವರು ತುಂಬ ಕಷ್ಟದಲ್ಲಿರ್ತಾರೆ, ಆವಾಗ ದೇವ್ರುಗಳು ಇಲ್ಲ ಅಂತ ಹೇಳೋವಂಥ ಮಾತು ಇದು ಸತ್ಯ. ಇದು ಒಳ್ಳೆಯವ್ರಿಗೆ ದೇವ್ರ ಪರೀಕ್ಷೆ ಮಾಡ್ತಾರೆ, ಕೆಟ್ಟವ್ರಿಗೆ ಕೊಡ್ತಾನೇ ಇರ್ತಾರೆ. ಅವ್ರಿಗೆ ಯಾವುದೇ ಒಂದು ಶಿಕ್ಷೆ ಅನ್ನೋದು ಕೊಡೋದಿಲ್ಲ. ಮೋಸ ಮಾಡಿದವರು ಚೆನ್ನಾಗೇ ಇರ್ತಾರೆ, ಬೇರೆಯವ್ರದ್ದು ತಿಂದವರು ಸಹ ಚೆನ್ನಾಗೇ ಇರ್ತಾರೆ. ಆದರೆ ನಮಗೆ ಏನಕ್ಕೆ, ನಾವು ಕರೆಕ್ಟಾಗಿದ್ದೀವಿ, ನಿಯತ್ತಾಗಿದ್ದೀವಿ, ನಾವು ದುಡ್ದು ನಾವು ತಿಂತಾಯಿದ್ದೀವಿ, ಯಾರ್ದು ಸೊತ್ತಿಗೂ ಸಹ ನಾವು ಆಸೆ ಪಡೋದಿಲ್ಲ ಅನ್ನೋರ್ಗೆ ದೇವ್ರು ಒಳ್ಳೇದು ಮಾಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಅವಾಗ ದೇವ್ರುಗಳ್ನು ಸಹ ನಾವು ಬೈಕೋತೀವಿ, ಯಾವ ದೇವರು ಇಲ್ಲಪ್ಪ ಪೂಜೆ ಮಾಡಿ ವ್ಯರ್ಥ ಇದು ಅಂತ ನಾವು ಅನ್ಕೋತೀವಿ. ಇಲ್ಲ, ದೇವ್ರು ಇದ್ದೇ ಇರ್ತಾರೆ. ದೇವರು ಪ್ರತಿಯೊಂದು ಮನಸ್ಸಲ್ಲೂ, ಪ್ರತಿಯೊಂದು ಮನೆಯಲ್ಲೂ ಇರ್ತಾರೆ, ಪ್ರತಿಯೊಂದು ಜೀವಿನಲ್ಲೂ ಇರ್ತಾರೆ. ಒಂದು ಇರುವೆನಲ್ಲಾಗಿರ್ಬೋದು, ಒಂದು ನಾಯಿನಲ್ಲಾಗಿರ್ಬೋದು, ಒಂದು ಪ್ರಾಣಿ ಪಕ್ಷಿ ಏಂತ್ರಲ್ಲೇ ಆಗಿರ್ಬೋದು, ಎಲ್ಲದರಲ್ಲೂ ದೇವರು ಅನ್ನೋದು ಇರ್ತಾರೆ ಅಲ್ವಾ? ನಾವು ಮನುಷ್ಯರು ದುಡಿತೀವಿ, ಅನ್ನ ತಿಂತೀವಿ, ಆದರೆ ಪ್ರಾಣಿ ಪಕ್ಷಿಗಳು ಅವು ದುಡಿಯೋದಿಲ್ಲ, ಮತ್ತು ಏನಿಲ್ಲ, ಮತ್ತು ಅವಕ್ಕೆಲ್ಲ ಊಟ ಹೇಗೆ ಸಿಕ್ಕುತ್ತೆ? ದೇವ್ರು ಅಲ್ಲೂ ಸಹ ಇರ್ತಾರೆ ಅಲ್ವಾ? ಒಂದು ಪ್ರಾಣಿ ಪಕ್ಷಿನಲ್ಲೂ, ಒಂದು ಇರುವೆ ಜೀವದಲ್ಲೂ ಸಹ ರಾಯರು ಇದ್ದೇ ಇರ್ತಾರೆ, ದೇವ್ರುಗಳಿದ್ದೇ ಇರ್ತಾರೆ. ಅವಕ್ಕೆಲ್ಲ ಒತ್ತೊತ್ತಿಗೆ ನೀರು ಅನ್ನ ಹೇಗೆ ಸಿಕ್ಕುತ್ತೆ? ಅದು ಅದರಲ್ಲಿ ನಾವು ನಂಬ್ತಾ ಹೋಗಬೇಕು ದೇವ್ರನ್ನ, ದೇವ್ರು ಇದ್ದಾರೆ ಅಂತ. ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮೂವ್ ಆಗಬೇಕು ಅಂದರೂ ದೇವರ ಅನುಗ್ರಹ ಇರಲೇಬೇಕು ದೇವರ ಅನುಗ್ರಹ ಇಲ್ದಿರ ನಾವೇನು ಮಾಡೋಕ್ಕಾಗೋದಿಲ್ಲ. ಈಗ ನಾವು ಅಂದ್ಕೊಂಡಂಗೆಲ್ಲ ಆಗೋದಿಲ್ಲ. ನಾವು ಅಂದ್ಕೋಬೇಕಾದ್ರೂ ದೇವರು ನಮ್ಮ ಮನಸ್ಸಲ್ಲಿ ಇದ್ಕೊಂಡು ಅನ್ನಿಸ್ತಾರೆ, ನೀನು ಈ ಕೆಲಸ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇದ್ಕೊಂಡು ಮಾಡಿಸೋ ಅಂಥದ್ದು ದೇವ್ರುಗಳು. ನಾವು ಏಕಾಏಕಿ ಕೆಲಸ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬರೋದಿಲ್ಲ, ನಮ್ಮ ಮನಸ್ಸಿನಲ್ಲಿ ಇದ್ಕೊಂಡು ದೇವ್ರುಗಳು ಮಾಡಿಸೋ ಅಂಥದ್ದು. ನಮ್ಗೆ ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಬಡತನ ಬಂದರೂ, ಅಂದರೆ ಮೂರೊತ್ತು ತಿನ್ನೋತಕ್ಕೆ ಎರಡು ಹೊತ್ತಾದರೂ ತಿಂತೀವಲ್ವ, ಮೂರೊತ್ತು ಉಪವಾಸ ಮಲಗಿಸೋದಿಲ್ಲ ಅಲ್ವಾ ದೇವರು. ಯಾವ ಕಡೆಯಿಂದನಾದರೂ ಯಾರ ಮುಖಾಂತರನಾದರೂ ನಮಗೆ ಅನ್ನ ನೀರು ಅನ್ನೋದು ಕೊಡಿಸ್ತಾರೆ ದೇವರು. ಯಾರ್ದೋ ಒಂದು ರೂಪದಲ್ಲಿ ಬರ್ಬೋದು, ಇಲ್ಲ ನಮಗೆ ಒಂದು ಹಣಕಾಸಿನ ಸಹಾಯ ಯಾರೋ ಮಾಡೋದ್ರಲ್ಲಾಗಿರ್ಬೋದು, ನೀವು ಹೊಸ್ಕೊಂಡಿದ್ದೀರಾ ತಗೊಳ್ಳಿ ಊಟ ಮಾಡಿ ಅಂತ ಕೊಡೋದ್ರಲ್ಲಾಗಿರ್ಬೋದು, ಅದರಲ್ಲೂ ಸಹ ದೇವ್ರು ಇದ್ದೇ ಇರ್ತಾರೆ. ನಾವು ಒಂದು ಉಸಿರನ್ನ ನಾವು ಒಳಗಡೆ ತಗೊಂಡು ಈಚೆಗಡೆ ಬಿಡ್ತೀವಲ್ಲ, ಆ ಉಸಿರಲ್ಲೂ ಸಹ ದೇವ್ರುಗಳಿರ್ತಾರೆ ಅಲ್ವಾ. ದೇವ್ರು ಇಲ್ಲ ಅಂತಂದರೆ ನಾವು ಮನುಷ್ಯರು ಭೂಮಿ ಮೇಲೆ ಬದುಕಿರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ನಾವು ಭೂಮಿ ಮೇಲೆ ಬದುಕಿದ್ದೀವಿ, ನಾವು ಜೀವಿಸ್ತಾ ಇದ್ದೀವಿ ಅಂತಂದರೆ ದೇವ್ರುಗಳಿದ್ದೇ ಇರ್ತಾರೆ. ಅವರಿಲ್ಲ ಅಂತಂದರೆ ನಮ್ಮ ಉಸಿರು ನಿಲ್ಲೋದಿಲ್ಲ, ಭೂಮಿ ಮೇಲೆ ಇರೋದಿಲ್ಲ ನಮ್ಮ ಉಸಿರು, ನಮ್ಮ ದೇಹದಲ್ಲಿ ಉಸಿರು ಇರೋದಿಲ್ಲ ಅಲ್ವಾ. ದೇವ್ರ ಅನುಗ್ರಹ ಇಲ್ಲ, ನಿನ್ನ ಮುಗೀತು, ನಿನ್ನ ಕತೆ ನಿನ್ನ ಆಟ ಇಲ್ಲಿ ಮುಗೀತು ಬಾ ಅಂತ ದೇವ್ರು ಕರ್ಸ್ಕೊಂಬಿಡ್ತಾರೆ ಅಲ್ವಾ. ಅಂಥವ್ರ ಪಾಲಿಗೆ ದೇವ್ರು ಇಲ್ಲ ಅಂತಂದರೆ ಅಂಥವ್ರನ್ನ ತಕ್ಷಣ ಕರ್ಸ್ಕೊಂಬಿಡ್ತಾರೆ. ಅವ್ರಿಗೆ ಅನ್ನದ ಋಣ ಮಣ್ಣಿನ ಋಣ ತೀರ್ತು ಅಂತ ಲೆಕ್ಕ, ತೀರ್ತು ಬಾ ನೀನು ಅಂತ ಕರ್ಸ್ಕೊಳ್ಳೋವಂಥದ್ದು. ಆವಾಗ ದೇವರಿಲ್ಲ ಅಂತ ನಾವು ನಂಬ್ತೀವಿ ಅಲ್ವಾ. ಇಲ್ಲ, ಪ್ರತಿಯೊಂದು ಹುಟ್ಟ ಜೀವಿನಲ್ಲೂ ಸಹ ದೇವ್ರು ಇರ್ತಾರೆ. ಒಬ್ಬ ವ್ಯಕ್ತಿ ಸಾಯ್ತಿರ್ತಾನಲ್ಲ, ಆ ಉಸಿರಲ್ಲೂ ಸಹ ದೇವ್ರಿದ್ದೇ ಇರ್ತಾರೆ ಅಲ್ವಾ. ದೇವರಿಲ್ಲ ಅಂತ ನಾವು ಹೇಳೋಕೆ ಸಾಧ್ಯನೇ ಇಲ್ಲ. ದೇವರಿಲ್ಲ ಅಂದರೆ ಒಂದು ಗಾಳಿ ಬೀಸೋದಿಲ್ಲ, ಒಂದು ನೀರು ಸಹ ಹರಿಯೋದಿಲ್ಲ, ಒಂದು ಮಳೆ ಆಗೋದಿಲ್ಲ, ಒಂದು ಬೆಳೆ ಆಗೋದಿಲ್ಲ, ನಮಗೆ ತಿನ್ನೋಕೆ ಅನ್ನ ಸಹ ಸಿಕ್ಕೋದಿಲ್ಲ, ನಮ್ಮ ದೇಹದಲ್ಲಿ ಉಸಿರು ಸಹ ಇರೋದಿಲ್ಲ. ನಾವೀಗ ಒಂದು ಏನೋ ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಒಂದು ಮನೆ ಕಟ್ಟೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ಬಿಸ್ನೆಸ್ ಮಾಡೋದ್ರಲ್ಲಾಗಿರ್ಬೋದು, ಇಲ್ಲ ಒಂದು ಒಡವೆ ವಸ್ತ್ರ ತಗೊಳ್ಳೋದ್ರಲ್ಲಾಗಿರ್ಬೋದು, ನಾವು ಅಂದ್ಕೊಂಡಂಗೆಲ್ಲ ಅದು ಆಗೋದಿಲ್ಲ ಅಲ್ವಾ. ನಾನು ಇವಾಗ ನಾಳೆ ಒಂದು ಕೋಟಿಗೆ ನಾನು ಮನೆ ತಗೋಬೇಕು ಅಂತ ನಾನು ಅನ್ಕೋತೀನಿ, ನನ್ನ ಮನಸ್ಸಲ್ಲಿ ನಾನು ಅನ್ಕೋತೀನಿ ಅಂದ್ಕೊಳ್ಳಿ, ಅದು ಆಗುತ್ತಾ? ಖಂಡಿತ ಆಗೋದಿಲ್ಲ. ಅದು ದೇವರ ಅನುಗ್ರಹ ಇರಬೇಕು, ಇದ್ರೆ ಮಾತ್ರ ಅದಾಗೋದು. ಆಗ ಅಂದ್ಕೊಳ್ಳೋದಕ್ಕೂ ಮುಂಚೆ ರಾಯರು ನಮ್ಮ ಮನಸ್ಸಲ್ಲಿದ್ದು ಯೋಚನೆ ಮಾಡಿಸ್ತಾರೆ, ಇದಾಗುತ್ತಾ ಆಗಲ್ವಾ, ನೀನು ತಗೋಬೇಕಾ ಬೇಡವಾ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡು ಅಂತನೂ ಸಹ ಅಂಥವ್ರ ಮನಸ್ಸಲ್ಲೂ ಸಹ ದೇವರಿದ್ದೇ ಇರ್ತಾರೆ. ನಾವು ಇದೊಂದು ಸತ್ಯ ಅರ್ಥ ಮಾಡ್ಕೋಬೇಕು, ದೇವರಿದ್ದಾರೆ. ಇದ್ದು ಇದ್ದಿದ್ದಕ್ಕೇ ನಮಗೆ ಅಷ್ಟು ಬರೋ ಕಷ್ಟನ ಇಷ್ಟಲ್ಲಿ ಕೊಡ್ತಿರ್ತಾರೆ. ಈಗ ಉಕ್ಕೋದ್ರ ಮೇಲೆ ನೀರು ಹಾಕೋ ಥರ ಈಗ ನಮ್ಮ ಜೀವನದಲ್ಲಿ ನಮಗೆ ಒಂದು ನೂರು ಪಟ್ಟು ಕಷ್ಟ ಬರುತ್ತೆ ಅಂತ ಇಡ್ ಇಟ್ಕೊಳ್ಳಿ, ಅದು ದೇವ್ರುಗಳಿಗೆ ಗೊತ್ತಾಗುತ್ತೆ. ಅವ್ರಿಗೆ ಅನ್ಭೋಗ್ಸೋಕ್ಕಾಗೋದಿಲ್ಲಪ್ಪ, ನೂರು ಪಟ್ಟು ನೀನು ಕಷ್ಟ ಕೊಟ್ಬಿಟ್ರೆ ಅವ್ರಿಗೆ ಅನ್ಭೋಗ್ಸೋಕ್ಕಾಗೋದಿಲ್ಲ, ನೀನು ಅದರಲ್ಲಿ ಒಂದು ಐವತ್ತು ಪರ್ಸೆಂಟು ಇಲ್ಲ ಒಂದು ಇಪ್ಪತ್ತು ಪರ್ಸೆಂಟು ಕಷ್ಟ ಕೊಡು ಅಂತ ದೇವ್ರುಗಳು ಕಮ್ಮಿ ಕೊಡಿಸೋ ಅಂಥದ್ದು ಕಷ್ಟನ. ನಮಗೆ ಜಾಸ್ತಿ ಕಷ್ಟ ಕೊಟ್ಟರೆ ತಡ್ಕೊಳಕ್ಕಾಗೋದಿಲ್ಲ ಅಂತ ಗೊತ್ತಿರುತ್ತೆ ದೇವ್ರುಗಳಿಗೆ. ಅದಕ್ಕೆ ನಮಗೆ ಇಷ್ಟಿಷ್ಟು ಕಷ್ಟ ಕೊಟ್ಟು ಅವರು ಪರೀಕ್ಷೆ ಮಾಡ್ತಾರೆ. ಕಷ್ಟಪಡೋ ವ್ಯಕ್ತಿನಲ್ಲೂ ಸಹ ದೇವ್ರು ಇರ್ತಾರೆ, ಸುಖ ಪಡೋ ವ್ಯಕ್ತಿನಲ್ಲೂ ಸಹ ದೇವ್ರು ಇದ್ದೇ ಇರ್ತಾರೆ. ಯಾಕೆ ಅಂತಂದರೆ ಪ್ರತಿಯೊಂದು ಜೀವಿನಲ್ಲೂ ಸಹ ದೇವ್ರು ಇದ್ದೇ ಇರ್ತಾರೆ, ದೇವರಿಲ್ಲ ಅನ್ನೋ ಮಾತು ಸುಳ್ಳದು. ಏಕೆಂದರೆ ನಾವು ಕಷ್ಟದಲ್ಲಿರಬೇಕಾದ್ರೆ ನಮ್ಮ ಬಾಯಿಂದ ಬರೋ ಮಾತುಗಳು, ಯಾವ ದೇವರು ಇಲ್ಲಪ್ಪ, ಎಷ್ಟೇ ದೇವ್ರ ಪೂಜೆ ಮಾಡಿದ್ರು ದೇವ್ರ ಅನುಗ್ರಹ ನಮ್ಗೆ ಆಗಲಿಲ್ಲ ಅಂದರೆ ದೇವರಿಲ್ಲ ಅಂತ ನಾವು ಹೇಳೋದು ಸತ್ಯ ಇದು. ಕೆಲವೊಂದು ಟೈಮ್ಗಳಲ್ಲಿ ಎಲ್ಲರಿಗೂ ಸಹ ಇದೇ ಥರ ಅನಿಸುತ್ತೆ ಅಲ್ವಾ? ಈಗ ಮನುಷ್ಯರು ಅಂತ ಹುಟ್ಟಿದ ಮೇಲೆ ನಾವು ಒಂದು ಮನುಷ್ಯ ಅಂತ ಹುಟ್ಟಿ ಸಾಯೋ ತನಕನೂ ದೇವರ ನಮ್ಮ ಜೊತೇಲಿ ಇದ್ದೇ ಇರ್ತಾರೆ, ದೇವ್ರುಗಳು ನಮ್ಮ ಜೊತೆ ಇದ್ದೇ ಇರ್ತಾರೆ. ದೇವರಿಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಈಗ ಒಂದು ತಾಯಿ ಒಂದು ತಾಯಿ ಹೊಟ್ಟೇಲಿ ಒಂದು ಮಗು ಹುಟ್ಟಬೇಕಾದ್ರೂ ದೇವರ ಶಕ್ತಿ ಇದ್ದೇ ಇರುತ್ತೆ. ಸುಮ್ಮ ಸುಮ್ಮನೆ ಒಬ್ಬ ಮನುಷ್ಯನ ಹೊಟ್ಟೆನಲ್ಲಿ ಮನುಷ್ಯ ಹುಟ್ಟೋದು ಅಂತಂದರೆ ಸುಮ್ಮನೆ ಮಾತಲ್ಲ, ದೇವರ ಅನುಗ್ರಹ ಇರಲೇಬೇಕು. ದೇವ್ರು ಇರೋದಕ್ಕೇ ಇದೆಲ್ಲ. ಈಗ ನಾವು ಗಾಳಿ ಕೈಲಿ ಹಿಡಿಯೋಕ್ಕಾಗುತ್ತಾ? ಕಣ್ಣಲ್ಲಿ ನೋಡೋಕ್ಕಾಗುತ್ತಾ? ಆ ಗಾಳಿ ಇಲ್ಲ ಅಂತಂದರೆ ನಾವು ಉಸಿರಾಡೋಕ್ಕಾಗುತ್ತಾ? ಇಲ್ಲ, ಉಸಿರು ಕಟ್ಕೊಂಡು ಸತ್ತೋಗ್ಬಿಡ್ತೀವಿ. ಒಂದು ಗಾಳಿ ಇಲ್ಲ ಅಂತಂದರೆ ಉಸಿರು ಕಟ್ಕೊಂಡು ಸತ್ತೋಗ್ತೀವಿ. ಆ ಗಾಳಿನಲ್ಲಿ ಸಹ ದೇವ್ರು ಇದ್ದೇ ಇರ್ತಾರೆ, ಒಂದು ನೀರಿನಲ್ಲೂ ಸಹ ದೇವ್ರು ಇದ್ದೇ ಇರ್ತಾರೆ ಅಲ್ವಾ? ಇದೊಂದನ್ನು ನಾವು ತಿಳಿತಾ ಹೋಗಬೇಕು. ಒಬ್ಬೊಬ್ಬರು ತಿನ್ನೋ ತುತ್ತು ಅನ್ನದ ಮೇಲೂ ಸಹ ಒಬ್ಬೊಬ್ಬರು ಹೆಸರು ಬರೆದಿರುತ್ತೆ. ಈಗ ನಾವು ನಮ್ಮ ಅನ್ನ ತಿನ್ನಬೇಕು ಅಂತಂದರೆ ನಾವು ಈ ಕಡೆಯೇ ತಿನ್ನಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ. ನಾವು ದುಡ್ದಂಥ ಅನ್ನನೇ ನಾವು ತಿಂತೀವಿ ಅನ್ನೋದು ಸಹ ನಮ್ಗೆ ಗೊತ್ತಿರಲ್ಲ. ಈಗ ಒನ್ ಟೈಮ್ ನಮ್ಮ ಮನೇಲಿ ತಿಂದರೆ ಇನ್ನೊಂದು ಟೈಮ್ ಇನ್ನೊಂದು ತಾವು ಎಲ್ಲೋ ತಿನ್ನೋವಂಥದ್ದು, ಒಂದು ದೇವಸ್ಥಾನಗಳಲ್ಲಿ ತಿನ್ನೋವಂಥದ್ದು, ಇಲ್ಲ ಒಂದು ಫಂಕ್ಷನಲ್ಲಿ ತಿನ್ನೋವಂಥದ್ದು, ಇಲ್ಲ ಬೇರೆ ಯಾರ ಮನೇಲೋ ತಿನ್ನೋವಂಥದ್ದು. ಆದರೂ ತಿನ್ನೋ ಅಕ್ಕಿ ಮೇಲೆ ನಮ್ಮ ಹೆಸ್ರು ಬರೆದಿರುತ್ತೆ. ಆವಾಗ ನೀನು ಅಲ್ಲಿ ಹೋಗು, ನಿನ್ನ ಋಣ ಅಲ್ಲಿದೆ, ಅಂಥವ್ರ ಮನೇಲಿ ನಿನ್ನ ಋಣ ಇದೆ, ನೀನು ಆ ಟೈಮ್ಗೆ ಅಲ್ಲಿ ಹೋಗಬೇಕು, ನೀನು ಅವನ್ನ ನೀನು ತಿನ್ನಬೇಕು ಅಂತ ದೇವ್ರ ಅನುಗ್ರಹ ಮಾಡ್ತಾರೆ. ದೇವರಿಲ್ಲ ಅಂದರೆ ಇದು ಯಾವುದು ಅಷ್ಟೇ ನಡೆಯೋಕ್ಕಾಗೋದಿಲ್ಲ. ಈಗ ಒಂದು ಕೆಲಸ ಅಂತ ನಾವು ಮಾಡ್ತಿರ್ತೀವಲ್ಲ, ಅದಕ್ಕೆ ಫಲ ಅನ್ನೋದು ಯಾರು ಕೊಡ್ತಾರೆ? ಈಗ ಕೆಲ್ಸಕ್ಕೆ ಹೋಗೋದಕ್ಕೆ ಮುಂಚೆ ಅನುಗ್ರಹ ಯಾರು ಮಾಡ್ತಾರೆ? ದೇವ್ರುಗಳೇ ಮಾಡೋವಂಥದ್ದು. ಈ ಕೆಲಸ ಇಲ್ದಿರ ಸುಮಾರು ಜನ ಮನೇಲಿ ಕೂತಿರ್ತಾರಲ್ಲ, ಆವಾಗ ಒಂದು ಕೆಲಸ ಅಂತ ಸಿಕ್ಕುತ್ತಲ್ಲ, ಆವಾಗಲೂ ಸಹ ದೇವರಿದ್ದೇ ಇರ್ತಾರೆ. ದೇವರೇ ಸೂಚನೆ ಕೊಡ್ತಾರೆ, ನಿನಗೆ ಈ ಕಡೆ ಕೆಲಸ ಇದೆ, ನೀನು ಅಲ್ಲಿ ಹೋಗು, ನಿನಗೆ ಒಳ್ಳೆಯದಾಗುತ್ತೆ ಅಂತ ದೇವ್ರುಗಳು ಹೇಳೋವಂಥದ್ದು ಅಲ್ವಾ? ನಮಗೆ ತುಂಬ ಕಷ್ಟ ಬರುತ್ತೆ, ಆ ಕಡೆಯಿಂದ ನಿನಗೆ ನೋವಾಗುತ್ತೆ, ಆ ಕಡೆಯಿಂದ ನಿನಗೆ ತೊಂದರೆ ಆಗುತ್ತೆ, ನಿನ್ನ ಸಂಸಾರಕ್ಕೆ ಹೊಡೆತ ಬೀಳುತ್ತೆ, ಆ ಕಡೆಯಿಂದ ನೀನು ಹೋಗಬೇಡ ಅಂತ ನಮ್ಗೆ ಆ ದಾರಿಗೆ ಹೋಗೋದಕ್ಕೆ ದೇವ್ರುಗಳು ಬಿಡೋದಿಲ್ಲ. ನಾವು ಕೆಲವು ಟೈಮಲ್ಲಿ ಅನ್ಕೋತೀವಿ, ಅಯ್ಯೋ ನಾನು ಅಲ್ಲಿ ಹೋಗಿದ್ರೆ ಒಳ್ಳೆಯದಾಗೋದೇನೋ, ಈ ಕಡೆ ಹೋಗ್ಬಿಟ್ಟೆ, ನನಗೆ ಈ ಥರ ಕೆಲಸ ಸಿಕ್ತು ಅಂತ ನಾವು ಅನ್ಕೋತೀವಿ. ತಪ್ಪದು. ಆ ಕಡೆ ಹೋಗಿದ್ರೆ ನಮಗೆ ತುಂಬ ಕಷ್ಟ ಬರ್ತಿರುತ್ತೆ, ಅದು ದ ದೇವ್ರುಗಳಿಗೆ ಗೊತ್ತಿರುತ್ತೆ, ರಾಯರಿಗೆ ಗೊತ್ತಿರುತ್ತೆ. ಅದಕ್ಕೆ ನೀನು ಆ ದಾರೀಲಿ ಹೋಗಬೇಡ, ಈ ದಾರೀಲಿ ಹೋಗು, ಈ ಕಡೆ ಹೋಗು ಅಂತ ದೇವ್ರುಗಳು ನಮ್ಮ ಮನಸ್ಸಲ್ಲಿ ಇದ್ಕೊಂಡು ಸೂಚನೆ ಕೊಡೋ ಅಂಥದ್ದು ಅಲ್ವಾ? ನಾವಿಷ್ಟು ಸತ್ಯ ಅರ್ಥ ಮಾಡ್ಕೊಂಬಿಡ್ಬೇಕು. ದೇವ್ರು ಇರೋದಕ್ಕೇ ನಾವು ಭೂಮಿ ಮೇಲೆ ಬದುಕಿರೋದು ಅಂತ. ದೇವ್ರು ಇಲ್ಲ ಅಂತಂದಿದ್ರೆ ನಮ್ಮ ಭೂಮಿ ಮೇಲೆ ಯಾರೂ ಸಹ ಇರೋಕ್ಕಾಗ್ತಿರ್ಲಿಲ್ಲ ಅಲ್ವಾ? ಇದೊಂದು ಸತ್ಯ ನಾವು ಮನುಷ್ಯರಾದವರು ಅರ್ಥ ಮಾಡ್ಕೋಬೇಕು. ನೀವು ಕಷ್ಟಪಡ್ತಿದ್ದೀರ ಇವತ್ತು, ನಾಳೆ ಸುಖ ಅನ್ನೋದು ಕೊಟ್ಟೇ ಕೊಡ್ತಾರೆ ದೇವರು. ಕಷ್ಟ ಕೊಟ್ಟು ನೋಡ್ತಾರೆ, ಸುಖ ಕೊಟ್ಟು ನೋಡ್ತಾರೆ.
ನಮಗೆ ತಡ್ಕೊಳ್ಳೋ ಶಕ್ತಿ ಇದೆ ಕಷ್ಟಕ್ಕೆ ಅಂತ ಅನ್ನೋದಾಯಿತು ಅಂತಂದರೆ ಕಷ್ಟ ಜಾಸ್ತಿ ಕೊಡ್ತಾರೆ. ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅನ್ನೋ ಟೈಮಲ್ಲಿ ಕಮ್ಮಿ ಕಷ್ಟ ಕೊಡ್ತಾರೆ ದೇವ್ರುಗಳು. ಆ ಕಷ್ಟದಲ್ಲೂ ಸಹ ದೇವ್ರು ಇರ್ತಾರೆ. ನಾವು ಕಷ್ಟ ಬಂತು ಅಂತ ಬೇರೆ ಬೇರೆ ಯೋಚನೆ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು, ಯಾರ ಬಗ್ಗೆನೂ ಯೋಚನೆ ಮಾಡೋದಕ್ಕೆ ಹೋಗ್ಬಾರ್ದು. ನೋಡಿ, ಇಪ್ಪತ್ನಾಲ್ಕು ಗಂಟೆ ನಮ್ಮ ಮನಸ್ಸಿನಲ್ಲಿ ದೇವ್ರುಗಳನ್ನ ನಾವು ಪೂಜಿಸ್ಬೇಕು, ದೇವಾನ್ ದೇವತೆಗಳನ್ನ ಆರಾಧಿಸ್ಬೇಕು. ಅದರಲ್ಲೂ ನಮ್ಮ ರಾಯರನ್ನ ನಾವು ನಂಬಿದ್ದೀವಿ ಅಂತಂದರೆ ಯಾವತ್ತೂ ಅಷ್ಟೇ ಅವರು ಬಿಡೋದಿಲ್ಲ. ನಮ್ಮನ್ನು ಒಂದು ಟೈಮ್ ಉಪವಾಸ ಮಲಗೋದಕ್ಕೂ ಸಹ ಬಿಡೋದಿಲ್ಲ. ಅವ್ರಿಗೆ ಉಪವಾಸ ಇರೋದು ಸಂಕಟ ಏನು ಅನ್ನೋದು ಗೊತ್ತಿರುತ್ತೆ, ಹಸುವಿನಲ್ಲಿ ಪಡೋ ಜೀವಿ ಕಷ್ಟ ಏನು ಅನ್ನೋದು ಸಹ ಗೊತ್ತಿರುತ್ತೆ. ಅದಕ್ಕೆ ಯಾವ ಒಂದು ಪ್ರಾಣಿ ಪಕ್ಷಿಗಾಗಲಿ ಒಬ್ಬ ಮನುಷ್ಯನಿಗಾಗಲಿ ಹಶು ಅನ್ನೋದು ಕೊಡೋದಿಲ್ಲ. ಒತ್ತೊತ್ತಿಗೆ ಏನೇನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ ಅಲ್ವಾ? ಭಕ್ತಿಯಿಂದ ರಾಯರನ್ನ ನಾವು ಮನಸ್ಸಲ್ಲೇ ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ನಾವು ಪೂಜೆ ಮಾಡ್ತೀವಿ ಅಂತಂದರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ. ನಾನು ಹೇಳಿದ್ನಲ್ಲ, ಹಲ್ವಾರು ವಿಡಿಯೋಗಳಲ್ಲಿ ಹೇಳ್ತೀನಿ, ಸ್ವಲ್ಪ ದಿನ ಕಷ್ಟ ಕೊಡ್ತಾರೆ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಕೊಡ್ತಾರೆ, ಆಮೇಲೂ ಕಷ್ಟ ಕೊಡೋದಿಲ್ಲ. ನಂತರ ಕೈ ಹಿಡ್ದೇ ಹಿಡೀತಾರೆ. ನಾನು ಕಷ್ಟ ಕೊಟ್ಟಿದ್ದೀನಿ ಅಂತ ಅವರು ಬೇರೆ ಏನೂ ಸಹ ಯೋಚನೆ ಮಾಡಲಿಲ್ಲ. ಅವ್ರ ಕೆಲಸದಲ್ಲಿ ಅವ್ರು ತೊಡಗಿಸ್ಕೊಂಡ್ರು, ಜೀವನನ ಅದು ಮಾಡಿದ್ರು, ಕಷ್ಟಕ್ಕೆ ಹೆದರಲಿಲ್ಲ, ಕಷ್ಟನೇ ಎದುರಿಸಿ ನಿಂತ್ರವರು. ಅವ್ರಿಗೆ ನಿನ್ನ ಜೀವನ ಪೂರ್ತಿ ನಾನು ಅನುಗ್ರಹ ಮಾಡ್ತೀನಿ, ನಿನ್ನ ಜೊತೇಲಿ ಇರ್ತೀನಿ ಅಂತ ರಾಯರು ಹೇಳ್ತಾರೆ. ಆದರೆ ನಮ್ಮ ಮನಸ್ಸಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ನಾವು ದೇವ್ರನ್ನ ನೆನ್ಸ್ಕೊತಾ ಇದ್ದೀವಿ, ರಾಯರು ನೆನ್ಸ್ಕೊತಾ ಇದ್ದೀವಿ ಅಂತಂದರೆ ಆ ಕಷ್ಟಗಳು ನಮ್ಮ ಮನಸ್ಸಿಗೆ ಬರೋದಕ್ಕೆ ರಾಯರು ಬಿಡೋದಿಲ್ಲ, ನಮ್ಮ ಮನೆಗೆ ಬರೋದಕ್ಕೆ ಬಿಡೋದಿಲ್ಲ. ಕಷ್ಟಗಳು ಎದುರ್ಕೋತವೆ. ಅವ್ರ ಮನಸ್ಸಲ್ಲಿ ರಾಯರು ಇದ್ದಾರಪ್ಪ, ನಾವು ಹೋಗ್ಬಾರ್ದು ಅಂತ ಎದುರ್ಕೋತವೆ ಕಷ್ಟಗಳು. ಆದರೆ ಕಷ್ಟ ನಮಗೆ ಬತ್ತು ಅಂತ ಅಂದ್ಬಿಟ್ಟು ಕಷ್ಟಕ್ಕೆ ನಾವು ಎದುರ್ಕೋಬಾರ್ದು, ಆ ಕಷ್ಟಗಳನ್ನೇ ನಾವು ಎದುರಿಸ್ಬೇಕು. ನಾವು ಅವು ನಮ್ಮ ಎದುರಿಸೋದಕ್ಕೆ ಮುಂಚೆ ನಾವು ಅವನ್ನ ಎದುರಿಸ್ಬೇಕು. ಕಷ್ಟಗಳನ್ನ ನಾವು ಎದುರ್ಕೋತಾ ಹೋಯಿತು ಅಂತಂದರೆ ನಮ್ಮನ್ನು ಕುಗ್ಗಿಸ್ಬಿಡ್ತವೆ, ನೆಲ ಕಚ್ಚಿಸ್ಬಿಡ್ತವೆ. ಕಷ್ಟಕ್ಕೆ ಮಾತ್ರ ಯಾವತ್ತಷ್ಟೇ ಎದುರ್ಕೋಬಾರ್ದು. ನಮ್ಮಲ್ಲಿ ಒಂದು ಧೈರ್ಯದಿಂದ ಒಂದು ಕಷ್ಟನ ಎದುರಿಸ್ಬೇಕು. ಆವಾಗ ಕಷ್ಟಗಳಿಗೂ ಸಹ ಸೂಚನೆ ಅನ್ನೋದು ಬರುತ್ತೆ. ಇವರು ಎದುರೋದಿಲ್ಲಪ್ಪ, ಇವ್ರಿಗೆ ನನ್ನ ಕಷ್ಟ ಎಷ್ಟೇ ಕೊಟ್ಟರು ಎದುರೋದಿಲ್ಲ, ಇವ್ರು ತುಂಬ ಧೈರ್ಯವಾಗಿದ್ದಾರೆ, ಇವ್ರ ಮನಸ್ಸಲ್ಲಿ ದೇವ್ರನ್ನ ನೆನ್ಸ್ಕೊತಿದ್ದಾರೆ, ಇವ್ರ ಮನಸ್ಸಿಗೆ ನಾವು ಹೋಗೋಕ್ಕಾಗೋದಿಲ್ಲ, ಇವ್ರ ಮನೆಗಳಿಗೆ ನಾವು ಹೋಗೋಕ್ಕಾಗೋದಿಲ್ಲ ಅಂತ ಕಷ್ಟಗಳು ಸಹ ಯೋಚನೆ ಮಾಡ್ತವೆ ಅಲ್ವಾ? ನಾವು ರಾಯರನ್ನ ನಂಬಿದ್ದೀವಿ ಅಂತಂದರೆ ರಾಯರು ನಮ್ಮನ್ನ ಯಾವತ್ತೂ ಸಹ ಕೈ ಬಿಡೋದಿಲ್ಲ. ರಾಯರು ನಮ್ಮ ಪಾಲ್ಗಿಲ್ಲೇ ಇಲ್ಲಪ್ಪ, ಬರೀ ನಮ್ಮ ನಂಬಿಕೆ ಅಂತ ನಾವು ತಿಳಿತಾ ಹೋಗ್ಬಾರ್ದು. ಕೆಲವು ಟೈಮಲ್ಲಿ ಎಲ್ರಿಗೂ ಸಹ ಆ ಥರ ಅನಿಸುತ್ತೆ. ಏಕೆಂದರೆ ನೀವು ತುಂಬ ಕಷ್ಟದಲ್ಲಿ ಇರ್ತೀರಲ್ಲ, ಆವಾಗ ಎಲ್ರಿಗೂ ಸಹ ಆ ಥರ ಅನಿಸೇ ಅನಿಸುತ್ತೆ. ಆದರೆ ಕಷ್ಟಕ್ಕೆ ಎದ್ರುಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟಗಳಿಗೆ ನಾವು ಎದ್ರುಕೊಂಡಷ್ಟು ಕಷ್ಟಗಳು ಜಾಸ್ತಿ ನಮಗೆ ಬರ್ತಾ ಹೋಗುತ್ತೆ. ಕಷ್ಟನ ಎದುರಿಸ್ಬೇಕು. ಬರಲಿ, ಎಷ್ಟು ಕಷ್ಟ ಬರುತ್ತೋ ಬರಲಿ, ನನಗೆ ಎಷ್ಟು ಕಷ್ಟ ಕೊಡ್ತೀರಾ ನೀವು, ನನ್ನ ಮನಸ್ಸಲ್ಲಿ ರಾಯರಿದ್ದಾರೆ, ನನ್ನ ಮನೆಯಲ್ಲಿ ರಾಯರು ಇದ್ದಾರೆ, ನಾನು ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ, ನಾನು ಮಂತ್ರಾಲಯಕ್ಕೆ ಹೋಗಿ ನನ್ನ ಅಪ್ಪನ ಹತ್ರ ಹೇಳ್ಕೊತೀನಿ, ನೀವು ಕಷ್ಟ ಕೊಡ್ತಾ ಇದ್ದೀರಲ್ಲ, ನನಗೆ ಈ ರೀತಿ ಕಷ್ಟ ಕೊಡ್ತಿದ್ದಾವೆ ಅಂತ ನಾನು ನನ್ನ ಅಪ್ಪನ ಹತ್ರ ಹೇಳ್ಕೊತೀನಿ. ಆವಾಗ ನನ್ನ ರಾಯಪ್ಪ ಬರ್ತಾರೆ.
ನಿಮ್ಮನ್ನೆಲ್ಲ ನೋಡ್ಕೋತಾರೆ ನಮ್ಮ ರಾಯಪ್ಪ. ಆದರೆ ನೀನು ನನ್ನ ಎದುರಿಸೋದಕ್ಕೆ ಮುಂಚೆ ನನ್ನ ಮನಸ್ಸಲ್ಲಿ ರಾಯರಿದ್ದಾರೆ, ಅವ್ರ ಬಗ್ಗೆ ಯೋಚನೆ ಮಾಡು ಅಂತ ನಾವು ಕಷ್ಟಗಳನ್ನ ಎದುರಿಸ್ತಾ ಹೋಗಬೇಕು. ನಾವು ಕಷ್ಟ ಬತ್ತು ಅಂತ ಯಾವತ್ತೂ ಅಷ್ಟೇ ನೀವು ಕುಗ್ಗೋದಕ್ಕೆ ಹೋಗಬೇಡಿ, ಎದ್ರೋದಕ್ಕೆ ಹೋಗಬೇಡಿ. ಅವು ನಾವು ಎದ್ರುಕೊಂಡಷ್ಟು ಎದುರಿಸ್ತಾ ಹೋಗ್ತವೆ ಕಷ್ಟಗಳು. ಎದುರಿಸ್ಬೇಕು ನಾವು ಅವನ್ನೇನೆ. ಏಕೆಂದರೆ ನಾವು ರಾಯರನ್ನ ನಂಬಿದ್ದೀವಿ ಅಂತಂದರೆ ರಾಯರು ಯಾವತ್ತಷ್ಟೇ ಕೈ ಬಿಡೋದಿಲ್ಲ. ಸುಮಾರು ಜನಕ್ಕೆ ಏಕಾದಶಿ ಉಪವಾಸ ಏನು ಅಂತಲೇ ಗೊತ್ತಿರೋದಿಲ್ಲ. ಏಕೆಂತಂದರೆ ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ. ನನಗೂ ಅಷ್ಟೇ ಮುಂಚೆ ಏಕಾದಶಿ ಉಪವಾಸ ಅಂದರೆ ನನಗೆ ಖಂಡಿತ ಗೊತ್ತಿರಲಿಲ್ಲ. ನಾವು ಯಾವಾಗ ಯಾವಾಗ ಉಪವಾಸ ಇರ್ತೀವಿ ಅಂದರೆ ಶ ಶ್ರಾವಣ ಶನಿವಾರದಲ್ಲಿ ದೇವ್ರನ್ನ ಪೂಜಿಸ್ತೀವಲ್ಲ ಮನೆಗಳಲ್ಲಿ, ಆವಾಗ ಉಪವಾಸ ಇರ್ತೀವಿ. ಮತ್ತು ಕಾರ್ತಿಕ್ ಸೋಮವಾರದಲ್ಲಿ ಮನೆಯಲ್ಲಿ ದೇವ್ರನ್ನ ಪೂಜಿಸ್ತೀವಲ್ಲ, ಆವಾಗ ಉಪವಾಸ ಇದ್ದು ಏನಾದರೂ ಸಿಹಿ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ನಂತರ ನಾವು ಊಟ ಮಾಡೋವಂಥದ್ದು ಅಷ್ಟೇ. ನನ್ನ ವರ್ಷದಲ್ಲಿ ಎರಡು ದಿವಸ ಮೂರು ದಿವಸ ಅಷ್ಟೇ ಉಪವಾಸ ಇರೋವಂಥದ್ದು. ಅಂದರೆ ಹದಿನೈದು ದಿವ್ಸಕ್ಕೊಂದ್ಸತಿ ಏಕಾದಶಿ ಉಪವಾಸ ಇರಬೇಕು ಅನ್ನೋದು ಖಂಡಿತ ನನಗೆ ಗೊತ್ತಿರಲಿಲ್ಲ. ಏಕೆಂದರೆ ರಾಯರನ್ನ ನಾನು ಪೂಜೆ ಮಾಡ್ತಿರ್ಲಿಲ್ವಲ್ಲ, ಅವಾಗ ನನಗೆ ಗೊತ್ತಿರಲಿಲ್ಲ. ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ರಾಯರ ಬಗ್ಗೆ ನಾನು ಎಲ್ಲ ತಿಳ್ಕೊತಾ ಹೋದೆ. ನಾನು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಅರ್ಚಕರು ನಾನು ಕೇಳಿದೆ, ಏನಕ್ಕೆ ಅರ್ಚಕರೇ ಏಕಾದಶಿ ದಿವಸ ಉಪವಾಸ ಇರಬೇಕು, ಅದರಿಂದ ಆಗುವಂಥ ಉಪಯೋಗಗಳೇನು, ಏನಕ್ಕೆ ಇರಬೇಕು ನಾವು, ಆ ಥರ ಇದ್ದರೆ ರಾಯರು ಯಾವ ರೀತಿ ನಮ್ಗೆ ಅನುಗ್ರಹ ಮಾಡ್ತಾರೆ, ಇರಲಿಲ್ಲ ಅಂದರೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ನಾನು ಅವ್ರ ಹತ್ರ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಹದಿನೈದು ದಿವ್ಸಕ್ಕೊಂದ್ಸತಿ ಉಪವಾಸ ಇರಬೇಕು, ಯಾಕೆ ಅಂತಂದರೆ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ಇವರೆಲ್ಲರೂ ಅಷ್ಟೇ ಉಪವಾಸ ಇರೋಂಥದ್ದು ಹದಿನೈದು ದಿವಸಕ್ಕೆ. ಅವ್ರಿಗೋಸ್ಕರ ರಾಯರು ಉಪವಾಸ ಇರ್ತಾರೆ. ಅವರು ನೀ ಒಂದು ಹನಿ ನೀರನ್ನು ಸಹ ಕುಡಿದಿರ ದೇವ್ರುಗಳನ್ನೆಲ್ಲ ಪೂಜೆ ಮಾಡ್ತಾ ಒಂದು ದೇವರ ಶ್ಲೋಕನೇ ಹೇಳ್ಕೋತಾ ಅವರು ಜಪ ಮಾಡ್ತಿರ್ತಾರೆ. ಅವ ಶ್ರೀಮನ್ನಾರಾಯಣನ ಒಂದು ಮನಸ್ಸಲ್ಲೇ ಅವರು ಪೂಜಿಸ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೋಸ್ಕರ ಇವರು ಉಪವಾಸ ಇರ್ತಾರೆ. ರಾಯರನ್ನ ನಾವು ಪೂಜಿಸ್ತಾ ಇದ್ದೀವಿ ಅಂತಂದರೆ ನಾವು ಉಪವಾಸ ಇರಲೇಬೇಕು. ಹದಿನೈದು ದಿವ್ಸಕ್ಕೊಂದ್ಸತಿ ಉಪವಾಸ ವ್ರತ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಎಂಟು ವರ್ಷದಿಂದ ಎಂಬತ್ತು ವರ್ಷದ ತನಕ ಉಪವಾಸ ಇರೋವಂಥದ್ದು. ಕೆಲವರು ನೀರು ಕುಡಿದು ಸಹ ಉಪವಾಸ ಮಾಡ್ಬೋದು. ಕೆಲವರು ನಮ್ಗೆ ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ ಹಣ್ಣು, ಹಾಲು, ತರಕಾರಿ ಈ ಥರ ತಿಂದು ಸಹ ಉಪವಾಸ ಮಾಡ್ಬೋದು. ಈ ಥರ ಅಂದರೆ ಉಪವಾಸ ಇರೋ ಟೈಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಏಕೆ ಅಂತಂದರೆ ನಾವು ಕೆಲ್ಸಕ್ಕೆ ಹೋಗೋರಲ್ವ, ಉಪವಾಸ ಮಾಡೋಕ್ಕಾಗೋದಿಲ್ಲ. ನಾನೇನು ಮಾಡ್ತೀನಿ ಗೊತ್ತಾ, ಹಾಲು ತೊಗೋತೀನಿ. ಹಾಲು ಮತ್ತು ಹಣ್ಣುಗಳು, ಬಾಳೆಹಣ್ಣು, ಜಾಸ್ತಿ ಬಾಳೆಹಣ್ಣು ಸಹ ನಾನು ತಿನ್ನೋಕ್ಕೋಗೋದಿಲ್ಲ. ಬೆಳಗ್ಗೆ ಸಂಜೆ ಎರಡು ಗ್ಲಾಸ್ ಹಾಲು ಕುಡಿತೀನಿ ಅಷ್ಟೇ. ಆ ಥರ ನಾನು ಉಪವಾಸ ಮಾಡ್ತೀನಿ. ನೀರನ್ನು ಸಹ ಕುಡಿಯೋಕ್ಕೋಗೋದಿಲ್ಲ. ಆ ಎರಡು ಗ್ಲಾಸ್ ಹಾಲು ಕುಡಿತೀನಿ. ಏಕೆಂದರೆ ಕೆಲ್ಸಕ್ಕೆ ಹೋಗಬೇಕಲ್ಲ, ಸುಸ್ತಾಗುತ್ತೆ. ಮನೆಯಲ್ಲೂ ಇಷ್ಟು ಕೆಲಸ ಮಾಡಿ ಹೊರ್ಗಡೆನೂ ಹೋಗಿ ಕೆಲಸ ಮಾಡಬೇಕಲ್ಲ, ಹಾಗಾಗಿ ಸುಸ್ತಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್, ಎರಡು ಟೈಮು ಹಾಲು ಕುಡಿತೀನಿ ಅಷ್ಟೇ. ಕುಡಿದು ನಾನು ಉಪವಾಸ ಮಾಡೋಂಥದ್ದು. ಮುಂಚೆ ನಾನು ಮಾಡ್ತಿರ್ಲಿಲ್ಲ. ಏಕೆಂದರೆ ನಿಮ್ಮ ಹತ್ರ ನಾನು ಸುಳ್ಳು ಹೇಳ್ಬಾರ್ದು, ನಾನು ಸತ್ಯನೇ ಹೇಳ್ಬೇಕು ಅಲ್ವಾ. ನೀವು ನನ್ನ ನಾನು ಏನು ಮಾಡ್ತೀನಿ ಏನು ಅಂತ ನೀವು ಬಂದು ನೋಡೋದಿಲ್ಲ. ನಾನು ಸುಳ್ಳು ಹೇಳಿದ್ರು ಸಹ ಕೇಳ್ತೀರಾ, ನಿಜ ಹೇಳಿದ್ರು ಸಹ ಕೇಳ್ತೀರಾ. ನನಗೆ ಮುಂಚೆ ಇದು ಉಪವಾಸ ಏನು ಅಂತಲೂ ಸಹ ನನಗೆ ಗೊತ್ತಿರಲಿಲ್ಲ. ರಾಯರ ಬಗ್ಗೆ ತಿಳ್ಕೊಂಡ್ಮೇಲೆ ಇತ್ತೀಚೆಗೆ ರೀಸೆಂಟಾಗಿ ಇತ್ತೀಚೆಗೆ ನಾನು ಉಪವಾಸ ಮಾಡ್ತಾ ಇರೋ ಅಂಥದ್ದು ನಾನು.
ಅಲ್ವಾ? ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಆ ಥರ ಮಾಡಿದ್ರೆ ಎಲ್ರಿಗೂ ಸಹ ರಾಯರು ಅನುಗ್ರಹ ಅನ್ನೋದು ಸಿಕ್ಕುತ್ತೆ. ಏಕೆಂತಂದರೆ ಶ್ರೀಮನ್ ನಾರಾಯಣನೇ ಅವತ್ತು ಉಪವಾಸ ಇರ್ತಾರೆ ಅಲ್ವಾ? ಅವ್ರಿಗೋಸ್ಕರ ರಾಯರು ಇರ್ತಾರೆ, ರಾಯರಿಗೋಸ್ಕರ ನಾವಿರೋದ್ರಲ್ಲಿ ತಪ್ಪೇನಿಲ್ಲ. ದೇವರು ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾರೆ ಅಂತಂದಮೇಲೆ ನಾವು ದೇವ್ರಿಗೆ ಅಂತ ನಮ್ಮ ಶ್ರಮನಾದರೂ ಇರಬೇಕಲ್ವ? ನಾವು ದೇವ್ರಿಗೆ ಅಂತ ಏನಾದರೂ ನಮ್ಮ ಕೈಯಾರ ನಾವು ಕೊಡಬೇಕಲ್ವ? ಏನೂ ನಾವು ದೇವ್ರಿಗೆ ಕೊಡೋಕ್ಕಾಗಿಲ್ಲ ಅಂತಂದರೆ ಅವ್ರಿಗೋಸ್ಕರ ನಾವು ಉಪವಾಸ ಅನ್ನೋದು ಇರೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗನ್ಸುತ್ತೆ. ಸುಮಾರು ಜನಕ್ಕೆ ಉಪವಾಸ ವ್ರತ ಏನು ಅನ್ನೋದು ಸಹ ಗೊತ್ತಿರೋದಿಲ್ಲ. ಯಾಕೆಂದರೆ ನಾನು ಉಪವಾಸ ಇದ್ದಾಗ ಸುಮಾರು ಜನ ಕೇಳ್ತಾರೆ, ಏನಕ್ಕೆ ನೀವು ಉಪವಾಸ ಇರೋದು, ಏನಕ್ಕೆ ಉಪವಾಸ ಮಾಡ್ತೀರಾ, ಉಪವಾಸ ಇದ್ದರೆ ಆರೋಗ್ಯ ಹಾಳಾಗೋದಿಲ್ವಾ ಅಂತ ಸುಮಾರು ಜನ ಕೇಳ್ತಾರೆ. ಇಲ್ಲ, ಆರೋಗ್ಯ ಹಾಳಾಗೋದಿಲ್ಲ, ಆರೋಗ್ಯ ಇನ್ನೂ ವೃದ್ಧಿ ಆಗುತ್ತೆ. ನಾವು ಉಪವಾಸ ಇರೋದ್ರಿಂದ ನಮ್ಮ ಹೆಲ್ತ್ಗೂ ಸಹ ಒಳ್ಳೆಯದಾಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆದರೆ ರಾಯರಿಗೋಸ್ಕರ ನಾವು ಉಪವಾಸ ಇರೋದ್ರಲ್ಲಿ ರಾಯರು ನಮಗೆ ಆರೋಗ್ಯನ ಇನ್ನೂ ಹೆಚ್ಚೆಚ್ಚು ಕೊಡ್ತಾರೆ ಹೊರತು ಆರೋಗ್ಯನ ಹಾಳು ಮಾಡೋದಿಲ್ಲ. ಅವ್ರಿಗೆ ಕೆ ಸುಮಾರು ಜನಕ್ಕೆ ಗೊತ್ತಿಲ್ಲ ಉಪವಾಸ ಅಂದ್ರೇನು, ಯಾಕಿರಬೇಕು, ಏನು ಅನ್ನೋದು ಗೊತ್ತಿಲ್ಲ. ಇದನ್ನೆಲ್ಲ ತಿಳ್ಕೊಂಡು ಪ್ರತಿಯೊಬ್ಬರು ಉಪವಾಸ ಅನ್ನೋದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.